ಮಂಡ್ಯ ನಗರದ ಅಶೋಕ್ ನಗರ 3ನೇ ಕ್ರಾಸ್ನಲ್ಲಿರುವ ಸ್ಪಂದನ ಆಸ್ಪತ್ರೆಯಲ್ಲಿ ನೂತನ ಕ್ಯಾತ್ ಲ್ಯಾಬ್ ಉದ್ಘಾಟನಾ ಸಮಾರಂಭ ಯಶಸ್ವಿಯಾಗಿ ನೆರವೇರಿತು. ನೂತನ ಕ್ಯಾತ್ ಲ್ಯಾಬ್ ಅನ್ನು ಸಂಸದರು ಹಾಗೂ Jayadeva Institute of Cardiovascular Science ಮತ್ತು ರಿಸರ್ಚ್ ಸೆಂಟರ್ನ ಮಾಜಿ ನಿರ್ದೇಶಕರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ಲೋಕಾರ್ಪಣೆಗೊಳಿಸಿದರು.
Yes sir, yes sir.
ಈಗ ಮಂಡ್ಯದಲ್ಲಿ ಏನು ಮೆಡಿಕಲ್ ಕಾಲೇಜ್ ಏನಿಲ್ಲ, ಎಲ್ಲಿದೆ ಕ್ಯಾತ್?
ಇದೇ ಸಂದರ್ಭದಲ್ಲಿ ಕ್ಯಾತ್ ಲ್ಯಾಬ್ನಲ್ಲಿ ಕಾರ್ಯನಿರ್ವಹಿಸುವ ಕುರಿತು ಪ್ರಾತ್ಯಕ್ಷಿಕೆಯನ್ನು ನೀಡಿದರು.
Patient data ಅಲ್ಲ, ಆಯಿತು. ಅದು ಮೂವಿಂಗ್ ಇದೆಯಾ? ಸೊ ಇದು ನಿಮಗೋಸ್ಕರ ಹಾಕ್ಸಿರೋದು. ಇನ್ನು ಏನಕ್ಕೆ ಯೂಸ್ ಮಾಡ್ತಾರೆ? ಬ್ಲಾಕ್ ಇಲ್ಲ ಇದಕ್ಕೆ. ಈಗ ನೋಡಿ ಇಲ್ಲಿ ಬಲಗಡೆ, ಅದು ಕೆಳಗಡೆ ತನಕ ಇರಬೇಕಾಗಿತ್ತು, ಅಲ್ಲಿ ಕಟ್ಟಾಗಿದೆ. ರನ್ ಮಾಡಿ. ಈಗ ಇದು ಆಂಜಿಯೋಪ್ಲಾಸ್ಟಿ ಮಾಡಿದ್ದಾರೆ. ಹಾಗಾಗಿ
Next ಆಯ್ತು.
ಈಗ ನೋಡಿ, ಏನೇನಿಲ್ಲ. If you take a blank equipment ಏನು ಗೊತ್ತಾಗಲ್ಲ.
ನಂತರ ಮಾತನಾಡಿದ ಅವರು, 25 ವರ್ಷದ ಮಕ್ಕಳನ್ನ ಹೃದಯ ಸಂಬಂಧಿ ಕಾಯಿಲೆಗೆ ವೈದ್ಯರ ಹತ್ತಿರ ಕರೆದುಕೊಂಡು ಬರ್ತಾ ಇರೋದು ವಿಷಾದನೀಯ ಸಂಗತಿಯಾಗಿದೆ ಎಂದರು. ಭಾರತದಲ್ಲಿ 30 ಲಕ್ಷ ಮಂದಿ ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಇದರಲ್ಲಿ 35ರಷ್ಟು ಮಂದಿ 45 ವರ್ಷದ ಒಳಗಿನವರಾಗಿದ್ದಾರೆ ಅಂತ ತಿಳಿಸಿದರು. ಭಾರತದಲ್ಲಿ 60% ಸಾವು ಜೀವನ ಶೈಲಿ, ಆಹಾರ ಶೈಲಿಯ ಬದಲಾವಣೆಯಿಂದ ಆಗ್ತಾ ಇದೆ. ಇಂದು ದುಡಿದು ಸತ್ತವರಿಗಿಂತ ಚಿಂತೆ ಮಾಡಿ ಸಾಯುವವರೇ ಹೆಚ್ಚಾಗಿದ್ದಾರೆ ಎಂದರು. ಈ ಹಿಂದೆ ಹೃದಯ ಕಾಯಿಲೆಯನ್ನ ಶ್ರೀಮಂತರ ಕಾಯಿಲೆ ಅಂತ ಇದ್ರು. ಇಂದು ಬಡವರು, ಕೂಲಿ ಕಾರ್ಮಿಕರು, ನಿರ್ಗತಿಕರು ಹಾಗೂ ಹಳ್ಳಿಗಾಡಿನ ಜನರಲ್ಲಿಯೂ ಹೃದಯ ಸಂಬಂಧಿ ಕಾಯಿಲೆ ಹೆಚ್ಚಾಗ್ತಾ ಇದ್ದು, ಇದು ಜಾತ್ಯತೀತ ಕಾಯಿಲೆ ಆಗ್ತಾ ಇದೆ ಎಂದರು. ಮಂಡ್ಯದಲ್ಲಿ ರಕ್ತನಾಳ ಪರೀಕ್ಷೆ ಮಾಡುವ ಯಂತ್ರ ಇರಲಿಲ್ಲ, ಆದರೆ ಸ್ಪಂದನ ಆಸ್ಪತ್ರೆಯಲ್ಲಿ ತಂದಿದ್ದಾರೆ ಅಂತ ವೈದ್ಯರನ್ನ ಅಭಿನಂದಿಸಿದರು. ಹೃದಯಾಘಾತ ಆದಂಥ ಸಂದರ್ಭದಲ್ಲಿ 3ರಿಂದ 6 ಗಂಟೆಯೊಳಗೆ ಚಿಕಿತ್ಸೆ ನೀಡಿದರೆ ಹೆಚ್ಚಿನ ಪ್ರಮಾಣದಲ್ಲಿ ಬದುಕಿಸಬಹುದು ಎಂದರು.
ಸ್ಪಂದನ ಆಸ್ಪತ್ರೆಯಲ್ಲಿ ಮಂಡ್ಯ ನಗರದಲ್ಲಿ ಹೃದ್ರೋಗ ವಿಭಾಗದ ಬಹಳ ಪ್ರಮುಖ ಒಂದು ಉಪಕರಣವಾದಂಥ ಕಾರ್ಡಿಯಾಕ್ ಕ್ಯಾತ್ ಲ್ಯಾಬನ್ನು ನಾವು ನೀವೆಲ್ಲ ಸೇರಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಅದರಿಂದ ವೇದಿಕೆ ಮೇಲೆ ಇರತಕ್ಕಂಥ ಡಾಕ್ಟರ್ ಆದಿತ್ಯ ಅವರಿಗೆ ಹಾಗೂ ಡಾಕ್ಟರ್ ಶ್ರೀಕಲಾ ಅವರಿಗೆ ಮತ್ತು ಈ ಆಸ್ಪತ್ರೆಯ ಹೃದ್ರೋಗ ತಜ್ಞರಾದಂಥ ಡಾಕ್ಟರ್ ದೀಪ್ತಿ ಅವರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಹೃದಯಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು.
ಅಂದರೆ ಈ ಭಾಗದ ಬಹುದಿನದ ಒಂದು ಕನಸಾಗಿತ್ತು ಅನ್ಸುತ್ತೆ ಮಂಡ್ಯ ನಗರದಲ್ಲಿ ಈ ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್. ಈ ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಅಂದರೆ ಹೃದಯದ ರಕ್ತನಾಳಗಳನ್ನು ಪರೀಕ್ಷೆ ಮಾಡತಕ್ಕಂಥ ಈ ಎಕ್ಸ್ರೇ ಈ ಉಪಕರಣ ಬಹಳ ಉಪಯುಕ್ತವಾದಂಥ ಉಪಕರಣ. ಯಾಕೆಂದರೆ ಒಂದು ಕಾಲ ಇತ್ತು, ಮಕ್ಕಳು ಹಿಂದೆ ತಂದೆ ತಾಯಿಗಳನ್ನ ಈ ಹೃದಯಘಾತ ಮತ್ತು ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ಕರ್ಕೊ ಬರ್ತಾ ಇದ್ರು, ಬಹುಶಃ ಒಂದು 40 ವರ್ಷದ ಹಿಂದೆ. ಆದರೆ ಇಂದು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದರೆ, ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನ 25ರಿಂದ 45 ವರ್ಷ ವಯೋಮಿತಿಯಲ್ಲಿರ್ತಕ್ಕಂಥ ಮಕ್ಕಳನ್ನ ಇವತ್ತು ಈ ಹೃದಯಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕರ್ಕೊಂಡ್ಬರ್ತಾ ಇದ್ದಾರೆ. ಇದು ಬಹಳ ಒಂದು ವಿಪರ್ಯಾಸ ಅಂತಲೇ ಹೇಳ್ಬೇಕಾಗತ್ತೆ. ಅಂದ್ರೆ ಭಾರತ ದೇಶದಲ್ಲಿ ಇವತ್ತು ಪ್ರತಿ ವರ್ಷ 30 ಲಕ್ಷ ಜನ ಇವತ್ತು ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಒಂದು ವರ್ಷಕ್ಕೆ ಸುಮಾರು 30 ಲಕ್ಷ ಜನ ಈ ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಇನ್ನೊಂದು ಬಹಳ ಆತಂಕಕಾರಿ ಬೆಳವಣಿಗೆ ಏನು ಅಂದ್ರೆ, 35% ಹೃದಯಾಘಾತ 45 ವರ್ಷಗಳಿಗಿಂತ ಚಿಕ್ಕವರೆಗಾಗ್ತಾ ಇದೆ. ಮಧುಮಕ್ಕಳಲ್ಲಿ ಹೃದಯಾಘಾತ, ಎಷ್ಟೋ ಮಧುಮಕ್ಕಳಲ್ಲಿ ಮಧುಮೇಹ. ಭಾರತ ದೇಶದಲ್ಲಿ 60% ಸಾವುಗಳು ಇವತ್ತು ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ ಆಗ್ತಾ ಇದೆ. ಜೀವನ ಶೈಲಿ ಬದಲಾವಣೆಯಾಗಿದೆ, ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥಗಳು ಬದಲಾವಣೆ ಆಗಿದೆ. ಇವತ್ತು ನಮ್ಮ ದೇಶದಲ್ಲಿ ದುಡಿದು ಸತ್ತವರಿಗಿಂತ ಇವತ್ತು ಚಿಂತೆ ಮಾಡಿ ಸತ್ತವರ ಸಂಖ್ಯೆನೇ ಜಾಸ್ತಿ ಇದೆ. ಸೊ ಹೀಗಾಗಿ ಅಂದ್ರೆ ಈ ಕಾಯಿಲೆ ಮೊದಲೇನಂತ ಅನ್ಕೊಂಡಿದ್ವಿ ಅಂದ್ರೆ ಇದು ಕೇವಲ ಶ್ರೀಮಂತರ ಕಾಯಿಲೆ. ಹಿಂದೆ ಹೇಳೋರು ಊರಲ್ಲಿ ಯಾರಾದ್ರೂ ಈ ಪಟೇಲ್ರಿಗೆ ಮಾತ್ರ ಈ ಕಾಯಿಲೆ ಬರುತ್ತೆ ಅಂತ. ಆವಾಗ ಪಟೇಲ್ರು ರೆಜಿಮ್ ಇತ್ತು, ಅಂದ್ರೆ ಬಡವರಿಗೆ ಬರೋದಿಲ್ಲ, ಕೇವಲ ಈ ಪಟೇಲ್ರುಗಳಿಗೆ ಅಥವಾ ಶಿರಸ್ದಾರ್ಗೆ ಆ ಥರ ಬರೋದಿತ್ತು. ಇವತ್ತು ಈ ಕಾಯಿಲೆ ಬಡವರಲ್ಲೂ ಜಾಸ್ತಿ ಆಗ್ತಾ ಇದೆ, ಕೂಲಿ ಕಾರ್ಮಿಕರಲ್ಲೂ ಜಾಸ್ತಿ ಆಗ್ತಾ ಇದೆ ಮತ್ತು ನಿರ್ಗತಿಕರಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ, ಹಳ್ಳಿಗಾಡಿನ ಜನರಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಂದು ಅರ್ಥದಲ್ಲಿ ಇವತ್ತು ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಜಾತ್ಯತೀತವಾದಂತಹ ಒಂದು ಕಾಯಿಲೆ ಆಗಿದೆ, ಜಾತ್ಯತೀತವಾದಂಥ ಒಂದು ಕಾಯಿಲೆ ಆಗಿದೆ. ಅದರಿಂದ ಇವತ್ತು ಆಯಿತು, ಆಸ್ಪತ್ರೆಯಲ್ಲಿ ಇವತ್ತು ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಬಹಳ ಮುಖ್ಯವಾದದ್ದು. ಮಂಡ್ಯ ನಗರದಲ್ಲಿ ಇದುವರೆಗೆ ಈ ರಕ್ತನಾಳಗಳನ್ನು ಪರೀಕ್ಷೆ ಮಾಡಿ ರಕ್ತನಾಳದಲ್ಲಿ ಇರತಕ್ಕಂಥ ಈ ಬ್ಲಾಕೇಜನ್ನು ಸರಿಪಡಿಸುವಂಥ ಈ ಉಪಕರಣ ಇರಲಿಲ್ಲ. ಅದಕ್ಕಾಗಿ ನಾನು ಈ ಡಾಕ್ಟರ್ ಆದಿತ್ಯ ಅವರ ತಂಡವನ್ನು ಮತ್ತು ಈ ಸ್ಪಂದನ ಆಸ್ಪತ್ರೆಯ ಎಲ್ಲ ಪದಾಧಿಕಾರಿಗಳನ್ನು ನಾನು ಅಭಿನಂದಿಸ್ತೇನೆ ಇವತ್ತು. ಏಕೆಂದರೆ ಹೃದಯಘಾತ ಆದಂಥ ಸಂದರ್ಭದಲ್ಲಿ ಬಹಳ ತುರ್ತಾಗಿ ಚಿಕಿತ್ಸೆ ಕೊಡಬೇಕಾಗುತ್ತೆ, ವಿಳಂಬ ಮಾಡಬಾರ್ದು. ವಿಳಂಬ ಮಾಡೋದು ಅಂದರೆ ಹೃದಯಘಾತ ಆದಂಥ ಸಂದರ್ಭದಲ್ಲಿ ಹೃದಯಘಾತ ಆಗ್ಬೋದು ಅಥವಾ ಪಾರ್ಶ್ವವಾಯು ಸ್ಟ್ರೋಕ್ ಅಂತೀವಲ್ಲ ಅದಾಗ್ಬೋದು. ಅದು ಆದಂಥ ಒಂದು 3 ಗಂಟೆಯಿಂದ 6 ಗಂಟೆ ಒಳಗೆ ಹೃದಯಘಾತ ಆದಂಥ ಸಂದರ್ಭದಲ್ಲಿ ಅದು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಅದೇ ಆ ಗೋಲ್ಡನ್ ಅವರಲ್ಲಿ ಹೃದಯಘಾತ ಆದಂಥ ಒಂದು 3 ಗಂಟೆ ಒಳಗೆ ಅಥವಾ 6 ಗಂಟೆ ಒಳಗೆ ನಾವು ಚಿಕಿತ್ಸೆ ಕೊಟ್ಟರೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅವರನ್ನು ಬದುಕಿಸ್ಬೋದು.
ನಂತರ ಸಂಸದ ಡಾ.ಸಿಎನ್. ಮಂಜುನಾಥ್ ಅವರಿಗೆ ಅಭಿನಂದಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಆಸ್ಪತ್ರೆ ಆಡಳಿತಾಧಿಕಾರಿ ಡಾಕ್ಟರ್ ಆದಿತ್ಯ, ಹೃದ್ರೋಗ ತಜ್ಞೆ ಡಾಕ್ಟರ್ ದೀಪ್ತಿ ಮಂಗೇಶ್, ಸ್ತ್ರೀರೋಗ ತಜ್ಞೆ ಡಾಕ್ಟರ್ ಶ್ರೀಕಲಾ, ಸ್ಪಂದನ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಜರಿದ್ದರು.